ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ನಲವತ್ತೈದನೇ ಎಪಿಸೋಡ್ನಲ್ಲಿ Dr. ಕುಮಾರ್ ಗಂಧರ್ವ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರ ತಂದೆ ಹೆಸರು ಸಿದ್ದರಾಮಯ್ಯ, ತಾಯಿ ಹೆಸರು ಗುರುಸಿದ್ದವ್ವ. ಇವರ ಪುತ್ರನಾಗಿ Dr. ಕುಮಾರ್ ಗಂಧರ್ವರು ಬೆಳಗಾವಿ ಜಿಲ್ಲೆಯ ಸುಳೆಬಾವಿ ಎಂಬ ಹಳ್ಳಿಯಲ್ಲಿ ದಿನಾಂಕ ಎಂಟು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಂದು ಕೋಮಕಾಳಿ ಮಠ್ ಎಂಬ ಜಂಗಮ ಮನೆತನದಲ್ಲಿ ಜನಿಸಿದರು. ಕುಮಾರ್ ಗಂಧರ್ವ ಅವರ ನಿಜವಾದ ಹೆಸರು ಶಿವಪುತ್ರಪ್ಪ. ಇವರ ಗುರುಗಳ ಹೆಸರು B R Deodhar. B R Deodhar ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಗ್ವಾಲಿಯರ್ ಘರಾನಿಗೆ ಸಂಬಂಧಪಟ್ಟವರು. ಆದ್ದರಿಂದ ಶಿವಪುತ್ರಪ್ಪ ಅವರು ಕೂಡ ಗ್ವಾಲಿಯರ್ ಘರಾನಿಗೆ ಸಂಬಂಧಪಟ್ಟವರು. ಇಪ್ಪತ್ತನೇ ಶತಮಾನದ ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ಶಿವಪುತ್ರಪ್ಪ ಅವರು ಕೂಡ ಒಬ್ಬರು. Dr. ಕುಮಾರ್ ಗಂಧರ್ವರು ಅರವತ್ತೆಂಟು ವರ್ಷ ಬದುಕಿ ಬಾಳಿದವರು. ತಂದೆ ಸಿದ್ದರಾಮಯ್ಯವರು ಒಬ್ಬ ಸರ್ವಶ್ರೇಷ್ಠ ಸಂಗೀತಗಾರ. ತಾಯಿ ಸಂಗೀತದ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಂಡವರು. ಮನೆಯಲ್ಲಿ ಸಂಗೀತದ ವಾತಾವರಣ. ಈ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ ಶಿವಪುತ್ರಪ್ಪ ಅವರು ಕೇವಲ ಆರು ವರ್ಷದಿಂದಲೇ ಅವರು ಸಂಗೀತ ಕಾರ್ಯಕ್ರಮವನ್ನು ಕೊಡಲು ಪ್ರಾರಂಭಿಸಿದರು. ಮಧುರ ಕಂಠವನ್ನು ಹೊಂದಿದ್ದರು. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್, ಅದರಲ್ಲಿ ಸರಳವಾಗಿ ಕೆಲಸವನ್ನು, ಏರಿಳಿತವನ್ನು ಸರಳವಾಗಿ ಮಾಡ್ತಿದ್ದರು ಶಿವಪುತ್ರಪ್ಪ ಅವರು. ಇವರ ಗಾಯನವನ್ನು ಕೇಳಿ ಮೆಚ್ಚಿಕೊಂಡು ಶಾಂತವೀರ್ ಮಹಾಸ್ವಾಮಿಗಳು ಕುಮಾರ್ ಗಂಧರ್ವ ಎಂಬ ಹೊಸ ಹೆಸರನ್ನು ನಾಮಕರಣ ಮಾಡಿದರು. ಆದ್ದರಿಂದ ಶಿವಪುತ್ರಪ್ಪ ಎಂಬ ಹೆಸರು ಮರೆಮಾಚಿ ಸಂಗೀತ ಜಗತ್ತಿನಲ್ಲಿ ಕುಮಾರ್ ಗಂಧರ್ವ ಎಂಬ ಹೆಸರೇ ಮಿಂಚಿ ಮೆರೆದಿದೆ. Dr. ಕುಮಾರ್ ಗಂಧರ್ವರು ಬಿ ಆರ್ ದೇವಧರ್ ಅವರ ಹತ್ತಿರ ಹನ್ನೆರಡು ವರ್ಷ ಗ್ವಾಲಿಯರ್ ಘರಾನೆ ಶಾಸ್ತ್ರೀಯ ಸಂಗೀತವನ್ನು ಕಲಿತರು. ಇವರು ಅನೇಕ ಜಾನಪದ ಸಂಗೀತವನ್ನು, ಲೋಕಗೀತೆಗಳನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಅಳವಡಿಸಿ ಅದನ್ನು ಹಾಡಿ ಪ್ರಸಿದ್ಧಪಡಿಸಿದರು. ಅಷ್ಟೇ ಅಲ್ಲ, ಕಬೀರ್ ದಾಸ್ ಅವರ ದೋಹೆಗಳು ಅಂದರೆ ಕವಿತೆಗಳನ್ನು ಕೂಡ ಶಾಸ್ತ್ರೀಯ ಸಂಗೀತದಲ್ಲಿ ಅಳವಡಿಸಿ ಹಾಡಿ ಅವುಗಳನ್ನು ಕೂಡ ಪ್ರಸಿದ್ಧಿಯನ್ನು ಮಾಡಿದರು. Dr. ಕುಮಾರ್ ಗಂಧರ್ವರು ಅನುಪಮ ರಾಗ್ ವಿಲಾಸ್ ಅನುಪಮ ರಾಗ್ ವಿಲಾಸ್ ಎಂಬ ಗ್ರಂಥವನ್ನು ಬರೆದರು. ಆ ಗ್ರಂಥದಲ್ಲಿ ರಾಗಗಳ ಬಗ್ಗೆ ವರ್ಣನೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕುಮಾರ್ ಗಂಧರ್ವರು ಅನೇಕ ರಾಗಗಳನ್ನು ಕೂಡ ಕಂಡು ಹಿಡಿದಿದ್ದಾರೆ. ಅಂಥ ರಾಗಗಳಲ್ಲಿ ಗಾಂಧಿ ಮಲ್ಹಾರ್, ಅಗನ್ ಗಾಂಧಾರ್, ಮಾಲವತಿ, ಮೇಘವ, ಬಿಹಡ್ ಭೈರವ್ ಇವು ಕುಮಾರ್ ಗಂಧರ್ವರು ಸೃಷ್ಟಿಸಿದ ಹೊಸ ರಾಗಗಳು.
ನೋಡ್ರಿ, ಇವರು ಸಂಗೀತ ಕಲಿಯುವ ಹೊತ್ನಾಗ ಇವರ ಜೊತೆ ಸಹಪಾಠಿಯಾಗಿ ಸಂಗೀತವನ್ನು ಕಲಿಯುತ್ತಿದ್ದಂಥ ಮಂಗಳೂರಿನ ಶ್ರೀಮತಿ ಭಾನು ಕಂಸರನ್ನು ಪ್ರೇಮಿಸಿ ಮದುವೆಯಾದರು. ಕೆಲವು ದಿನ ಕೆಲವು ವರ್ಷಗಳ ನಂತರ ಭಾನು ತೀರಿಕೊಂಡರು. ಅವರ ಜಗದಾಗ ಗೋಕರ್ಣದ ಶ್ರೀಮತಿ ವಸುಂಧರಾ ಶ್ರೀಖಂಡೆಯವರು ಮರು ಮದುವೆಯಾದರು ನಮ್ಮ ಕುಮಾರ್ ಗಂಧರ್ವ ಅವರನ್ನು. ಮುಂದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಡಾಕ್ಟರ್ ಕುಮಾರ್ ಗಂಧರ್ವ ಅವರಿಗೆ ಶ್ವಾಸಕೋಶದ ತೊಂದರೆ ಆಯಿತು. ಎರಡು ಲಂಗ್ಸ್ ಇರ್ತದ ನಮ್ಮಲ್ಲಿ, ಹಂಗೆ ಕುಮಾರ್ ಗಂಧರ್ವರಿಗೂ ಕೂಡ ಎರಡು ಲಂಗ್ಸ್ದಲ್ಲಿ ಒಂದು ಲಂಗ್ ಒಂದು ಲಂಗ್ಸ್ ಏನಾಗಿದೆ ಅಂತಾರೆ, ಒಂದು ಪುಪ್ಪಸ ಏನಾಗಿದೆ ಅಂದರೆ ಫೇಲ್ ಆಗಿದೆ, ಕೆಟ್ಟು ಹೋಗಿದೆ. ಆದ್ದರಿಂದ ಒಂದೇ ಪುಪ್ಪಸದಿಂದ ಅವರು ಜೀವನ ಜೀವನದ ಸಂಗೀತದ ಯಾತ್ರೆಯನ್ನು ಮಾಡಿದರು. ಯಾವಾಗ ಅವ್ರು ಒಂದೇ ಪುಪ್ಪಸ ಇರೋದ್ರಿಂದ ಹಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಅವರ ಗಾಯನ ಶೈಲಿಯೇ ಕಂಪ್ಲೀಟ್ ಬದಲಿ ಆಯಿತು, ಫರಕಾಯಿತು. ಅವ್ರದ್ದು ಒಂದು ಹೊಸ ಘರಾನೆ ಟೈಪೇ ಆಗಿ ಹೋತು. ಅವ್ರಂಗೆ ಹಾಡೋರನ್ನು ನಾವು ಇವತ್ತಿಗೂ ನಾವು ನೋಡಿಲ್ಲ. ಆ ಹಿನ್ನೆಲೆಯಲ್ಲಿ ಹಂಗಾರೆ ಇಂಥ ಘರಾನ, ಇಂಥ ಹಾಡುಗಾರಿಕೆಗೆ, ಇಂಥ ಶೈಲಿಗೆ ಏನಂತ ಕರಿಬೇಕು ಅಂತೇಳಿ ವಿಚಾರ ಮಾಡಿದಾಗ ಆವಾಗ ಎಲ್ಲರೂ ಕೂಡಿ ಏನು ವಿಚಾರ ಮಾಡಿದ್ರು ಅಂದರೆ ಡಾಕ್ಟರ್ ಕುಮಾರ್ ಗಂಧರ್ವ ಘರಾನ ಅಂಥೇಳಿ ಅದಕ್ಕೆ ನಾಮಕರಣ ಮಾಡಿದರು. ಆ ಗಾಯನ ಶೈಲಿಗೆ, ಕುಮಾರ್ ಗಂಧರ್ವರು ಹಾಡುವ ಗಾಯನ ಶೈಲಿಗೆ ಸ್ವತಃ ಕುಮಾರ್ ಗಂಧರ್ವರು ಹೇಳ್ತಾರೆ, ನನ್ನ ಶೈಲಿಗೆ, ನನ್ನ ಗಾಯನ ಶೈಲಿಗೆ ನಾನೇ ಮೌಂಟ್ ಎವರೆಸ್ಟ್ ಅಂತ ಹೇಳ್ತಾರೆ. ಆಮೇಲೆ ಇವರು ಮಾಡಿದಂಥ ಈ ಎಲ್ಲ ಕಾರ್ಯವನ್ನು ನೋಡಿ ಕೇಂದ್ರ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿದೆ. ಸಂಗೀತ ಸಂಶೋಧಕ ಅಂತ ಹೇಳಿ ಕರೆದಿದ್ದಾರೆ. ಕೇಂದ್ರ ಅಕಾಡೆಮಿ ಪುರಸ್ಕಾರ ನೀಡಿದ್ದಾರೆ. ಉಜ್ಜಯಿನಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಂಗೀತ ರತ್ನಾಕರ, ಸಂಗೀತ ರತ್ನ, ಸಂಗೀತ ಸುಧಾಕರ, ಕಾಳಿದಾಸ್ ಪ್ರಶಸ್ತಿ ಇವುಗಳನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಅನೇಕ ಶಿಷ್ಯರನ್ನು ಕೂಡ ಡಾಕ್ಟರ್ ಕುಮಾರ್ ಗಂಧರ್ವರು ಹೊಂದಿದ್ದಾರೆ. ಡಾಕ್ಟರ್ ಕುಮಾರ್ ಗಂಧರ್ವ ಅವರು ಜಾನ್ವರಿ ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ತೀರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.